ಹಾಯ್ ಫ್ರೆಂಡ್ಸ್, ನಾನಿವತ್ತು ಹಾಗಲಕಾಯಿ ಪಲ್ಯನ ಒಟ್ಟ ಕಹಿ ಇರಲಾರ್ದ ಮಾಡೋದು ಹೇಗಂತ ತೋರಿಸ್ಕೊಡ್ತೀನಿ. ಅದು ಕಟ್ ಮಾಡಿಕೊಂಡು ಉಪ್ಪು ನೀರಲ್ಲಿ ನೆನೆ ಇಟ್ಕೊಂಡು ಹುರಿತಾ ಇದ್ದೀನಿ. ಈಗ ಹುರಿದಾದ ಮೇಲೆ ಇದು ಈ ರೀತಿ ಮಸಾಲೆ ರೆಡಿ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಶೇಂಗಾ ಅಂದರೆ ಕಡಲೆಬೀಜ, ಆಮೇಲೆ ಬೆಳ್ಳುಳ್ಳಿ, ಕೊತ್ತಂಬರಿ, ಆಮೇಲೆ ಜೀರಿಗೆ, ಉಪ್ಪು. ನಮ್ಮ ಕಡೆ ಮಸಾಲೆ ಖಾರ ಅಂತ ಮಾಡ್ತಾರೆ ಅದು, ಹುಣಸೆಹಣ್ಣು, ಬೆಲ್ಲ ಹಾಕಬೇಕು, ಮೇಲೆ ಹಾಕ್ತೀನಿ. ಒಗ್ಗರಣೆ ಹಾಕಿದಾದ್ಮೇಲೆ ನೋಡಿ ಫ್ರೆಂಡ್ಸ್, ಈಗ ನಾನು ಎಣ್ಣೆ ಕಾಯಕ್ಕಿಟ್ಟಿದ್ದೀನಿ. ಜೀರಿಗೆ ಹಾಕ್ತೀನಿ, ಸಾಸಿವೆ ಹಾಕ್ತೀನಿ, ಒಂದು ಸ್ವಲ್ಪ ರುಬ್ಬಕ್ಕೂ ಹಾಕ್ಕೊಂಡಿದ್ದೀನಿ ಬೆಳ್ಳುಳ್ಳಿನ. ಇದು ಒಗ್ಗರಣೆಗೆ ಸ್ವಲ್ಪ ಹಾಕ್ಕೋತೀನಿ. ಆಮೇಲೆ ಒಂದಿಷ್ಟು ಕರಿಬೇವು ಹಾಕ್ತೀನಿ. ಇದು ಈರುಳ್ಳಿ, ಇದು ಹೊಂಬಣ್ಣಕ್ಕೆ ಬರೋ ಹಾಗೆ ಹುರ್ಕೋಬೇಕು ಸರಿಯಾಗಿ. ಯಾರೂ ಇಲ್ಲ ಮನೆಯಲ್ಲಿ, ಒಬ್ಬಳೇ ಒಬ್ಬಳೇ ಮಾಡ್ಕೋಬೇಕು. ನಮ್ಮ ಯಜಮಾನರು ನಾನು ಇಬ್ಬರೇ ಇರೋದು. ಮಕ್ಕಳು, ಸೊಸೆದೇರು ಎಲ್ಲ ಮೊಮ್ಮಕ್ಕಳು ದೂರ ಇದ್ದಾರೆ ಅವ್ರವ್ರ ಜಾಬ್ ಮೇಲೆ. ಸ್ವಲ್ಪ ಉಪ್ಪು ಹಾಕ್ಕೋತೀನಿ. ನಾನು ಫಸ್ಟು ಬರೀ ರಂಗೋಲಿನ ಹಾಕ್ತಿದ್ದೆ. ರೆಸಿಪಿನೂ ಹಾಕಮ್ಮ, ರೆಸಿಪಿನೂ ಹಾಕಮ್ಮ, ರೆಸಿಪಿ ಮಾಡೋದನ್ನು ಅಂತಿದ್ದಾರೆ ಮಕ್ಕಳು. ದೂರ ಇದ್ಕೊಂಡು ಹೇಳ್ತಾರೆ, ಹತ್ರ ಯಾರೂ ಇರಲ್ಲ. ಬರ್ತಾರೆ ರಜೆಗೆ, ಬಂದು ತಮ್ಮದು ಏನದೋ ಅದನ್ನು ಅಷ್ಟು ಮಾಡಿಸ್ಕೊಂಡು, ಏನು ಬೇಕು ಅದನ್ನು ಕೊಡಿಸಿಸ್ಕೊಂಡು ಹೋಗ್ಬಿಡ್ತಾರೆ ರಜೆ ಮುಗಿದ ಮೇಲೆ. ಏನು ಮಾಡೋದು, ನಮ್ಮ ಹಣೆ ಬರ. ಮಕ್ಕಳನ್ನ ನಾವು ಹೆತ್ತು ಹೊತ್ತು ಸಾಕಿ ಬೆಳೆಸಿ ಸಂಸ್ಕಾರ ಕೊಟ್ಟು ದೊಡ್ಡವ್ರನ್ನ ಮಾಡಿ ವಿದ್ಯಾ ಬುದ್ಧಿ ಕೊಟ್ಟು ಬೆಳೆಸೋದು, ಯಾರ ಕೈಯೊಳಗೂ ಕೆಲಸ ಮಾಡೋಕೆ ಕಳಿಸೋದು. ಇದೇ ನೋಡಿ, ಇಷ್ಟೇ ಹಣೆ ಬರ ಖರೇನೆ. ಮತ್ತೆ ಆಮೇಲೆ ಸಿಗ್ತೀನಿ ನಿಮಗೆ. ಇದು ನೋಡಿ ಫ್ರೆಂಡ್ಸ್, ಹುರ್ಕೊಂಡಿದ್ದ ಹಾಗಲಕಾಯಿ ಹಾಕ್ತಾ ಇದ್ದೀನಿ. ಈ ಮಸಾಲೆನೆಲ್ಲ ಹಾಕೊಳ್ತಾ ಇದ್ದೀನಿ. ಸ್ವಲ್ಪ ನೀರು ಹಾಕೊಳ್ತಾ ಇದ್ದೀನಿ. ನೋಡಿ ಫ್ರೆಂಡ್ಸ್, ಇದು ನೋಡಿ ಫ್ರೆಂಡ್ಸ್, ಸ್ವಲ್ಪ ಬೆಲ್ಲ ಹಾಕ್ತಾ ಇದ್ದೀನಿ. ಹುಣಸೆಹಣ್ಣು, ಬೆಲ್ಲ, ಮಸಾಲೆ, ಖಾರ. ನಮ್ಮ ಕಡೆ ಖಾರ ಅಂತೂ ತುಂಬ ಚೆನ್ನಾಗಿರುತ್ತೆ. ಈ ಹಾಗಲಕಾಯಿ ಪಲ್ಯ ಒಮ್ಮೆ ಉಂಡವರು ಮತ್ತೊಮ್ಮೆ ಮತ್ತೊಮ್ಮೆ ಕೇಳ್ತಾರೆ. ಅದು ಕುದೀಲಿ, ಕುದ್ದಾದ್ಮೇಲೆ ಇದು ಕೊತ್ತಂಬರಿ ಹಾಕ್ತೀನಿ. ನೋಡಿ ಫ್ರೆಂಡ್ಸ್, ಸ್ವಲ್ಪನೂ ಕಹಿ ಇರಲಾರ್ದೆ ಹಾಗಲಕಾಯಿ ಪಲ್ಯ ಮಾಡೋದು ಹೇಗಂತ ತೋರಿಸ್ಕೊಟ್ಟಿದ್ದೀನಿ. ಇದು ಮೇಲೊಂದು ಸ್ವಲ್ಪ ಕೊತ್ತಂಬರಿ ಹಾಕಿಬಿಡೋದು. ಒಂದು ರೊಟ್ಟಿ ಎರಡು ರೊಟ್ಟಿ ತಿನ್ನೋರು ನಾಲ್ಕು ರೊಟ್ಟಿ ತಿಂತಾರೆ. ಈಗ ಇದು ಕುದ್ದಾಗಿದೆ. ಮತ್ತು ಹುರಿದ್ರೇನೆ ಮೆತ್ತಗಾಗಿರುತ್ತೆ. ಸಣ್ಣಗೆ ಗುಂಡು ಗುಂಡಕ್ಕೆ ಹೊಡ್ಕೊಂಡಿದ್ದೀನಿ. ಟೇಸ್ಟ್ ಅಂತೂ ಭಾರಿ ಆಗಿದೆ ನೋಡಿ.